కుటుం జిజే అయి ఉన్నా సరే కట్టేయండి అమ్మా అవే కట్ట కత్తి అండరా అమ్మా కత్తి అల్లినోడ మా అక్కోడ చెలగడ కాకడె కొడికంగడె అక్కడ పందిపోడు అంతా ఇదెల్ల కవర్ అయింది అపాయింట్ కట్టేయండి అమ్మా చాలలేయపన ಮಲನಾಯಕಳ್ಳಿ ರಸ್ತೆಯಲ್ಲಿ ಹೊಸದಾಗಿ ನೂತನವಾಗಿ ಈ ಎಂ ವಿ ಎಸ್ ಕಾಲೇಜನ್ನು ಪ್ರಾರಂಭಿಸಿದ್ದಾರೆ ಈ ಸಂದರ್ಭದಲ್ಲಿ ಈ ಒಂದು ಮಾರ್ಟಲ್ಲಿ ಒಳ್ಳೆ ವ್ಯಾಪಾರ ಆಗಿ ಎಲ್ಲ ಜನರಿಗೂ ಈ ಒಂದು ಸೇವೆಯನ್ನು ಅವರು ಒದಗಿಸ್ಕೊಡ್ತಾ ಇದ್ದಾರೆ ಸಂದರ್ಭದಲ್ಲಿ ನಾನು ಈ ಮಾಲ್ಗೆ ಮತ್ತು ಇದರ ಪರವಾಗಿ ಕೋರ್ತಾ ನಮಸ್ಕಾರ ಎಮ್ ವಿ ಎಸ್ ಅಂತಂದರೆ ಒಂದು ಒಳ್ಳೆಯ ಇನ್ಶಿಲ್ ಇರ್ತಕ್ಕಂಥ ಬ್ರ್ಯಾಂಡ್ ಇರ್ತಕ್ಕಂಥ ಹೆಸರು ಬಹುಶಃ ಟೊಮೊಟೊ ಮಾರ್ಕೆಟಲ್ಲೂ ಎಮ್ ವಿ ಎಸ್ ಗೌಡ ಅಂತಲೇ ಹೆಸರು ವಾಸಿಯಾಗಿರ್ತಕ್ಕಂಥವ್ರು ಸೊ ಅಂಥವರು ಈ ಒಂದು ಶುಭ ಸಂದರ್ಭದಲ್ಲಿ ಎಮ್ ವಿ ಎಸ್ ಮಾಲ್ ಅಂತಕ್ಕಂಥದ್ದನ್ನು ಸೂಪರ್ ಮಾರ್ಕೆಟ್ ಅಂತಕ್ಕಂಥದ್ದು ಓಪನ್ ಮಾಡಿರ್ತಕ್ಕಂಥದ್ದು ನಮ್ಮ ಏರಿಯಾದಲ್ಲಿರ್ತಕ್ಕಂಥವ್ರಿಗೆ ಚಿರಪಚಿರಾಗಿರ್ತಕ್ಕಂಥವ್ರಿಗೆ ಜೊತೆಗೆ ಈ ಏರಿಯಾ ತುಂಬ ಇಂಪ್ರೂವ್ ಆಗಿರ್ತಕ್ಕಂಥ ಒಂದು ಸನ್ನಿಧಿಯಲ್ಲಿ ಸಂದರ್ಭದಲ್ಲಿ ಒಂದು ಸೂಪರ್ ಮಾರ್ಕೆಟ್ನ ಓಪನ್ ಮಾಡಿರ್ತಕ್ಕಂಥ ತುಂಬ ಸಂತೋಷ ಸಾವಿರ ಕುಟುಂಬಕ್ಕೆ ಅವರಿಗೆ ವೈಯಕ್ತಿಕವಾಗಿ ಉತ್ತಮವಾಗಿರ್ತಕ್ಕಂಥ ಲಾಭ ತಂದು ಕೊಡಲಿ ಅಂತಕ್ಕಂಥದ್ದು ಜೊತೆಗೆ ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೀವಿ ನಮಸ್ಕಾರ N required 33 وب钱 cápoh ab poured… and had uno deother not needed to move to In addition, a back pass with long tails andRadio a daily return of 100 pesos were included. ಪೂಜ